ಸರ್ ಮ್ಯಾಗ್ವಿಲ್ ಹಾಕಿದ್ದಾರೆ ನೋಡಿದ್ದೀರಾ? ಯಾವ ಗಾಡಿ ಅಂತ ನೋಡ್ತೀರಾ ಸರ್? ಸ್ವಿಫ್ಟ್ ಸರ್, ಸ್ವಿಫ್ಟ್ ಬನ್ನಿ ಸರ್, ಬೇರೆ 2.5 ಲಕ್ಷಕ್ಕೆ ಮಾಡ್ಕೊಡ್ತೀನಿ. ವರ್ಷಕ್ಕೆ ಒಳ್ಳೆ ಆಫರಲ್ಲಿ ಗಾಡಿಗಳು ನೋಡ್ತಾ ಇದ್ದೀರಾ? ಬನ್ನಿ ಸರ್ ನಮ್ಮ ಬಾಸ್ ಮೋಟೋಝೋನ್ಗೆ, ಒಳ್ಳೆ ಆಫರಲ್ಲಿ ನಿಮ್ಗೆ ಒಳ್ಳೆ ಪ್ರೈಸ್ಗೆ ಗಾಡಿಗಳು ಸಿಗುತ್ತೆ ಸರ್ ಇಲ್ಲಿ. ಸರ್ 7 ಸೀಟರ್ ನೋಡ್ತಾ ಇದ್ದೀರಾ? 7 ಸೀಟರ್ ಸ್ಕಾರ್ಪಿಯೋ ಬರೀ 2 ಲಕ್ಷ ಕೊಡ್ತಾ ಇದ್ದೀನಿ sir. New year offer miss ಮಾಡ್ಕೊಂಡ್ಬೇಡಿ sir. Scorpio ಬೇಡವಾ? ನಮ್ಮ ಹತ್ರ ಒಂದು ಫಾರ್ಚುನರ್ ಇದೆ. ಸೊ ನೀವು ಎಲ್ಲ ಕಡೆ ನೋಡ್ಬೋದು, 12-13 ಲಕ್ಷ ಇದೆ ಸರ್. ನಮ್ಮ ಕಡೆ ಬನ್ನಿ, ಬರೀ 10.5 ಲಕ್ಷ ಕೊಡ್ತೀನಿ ಫಾರ್ಚುನರು, ಎಲ್ಲೂ ಸಿಗಲ್ಲ ಈ ಪ್ರೈಸ್. 7 ಸೀಟರ್ ಇನೋವಾ ನೋಡ್ತಾ ಇದ್ದೀರಾ? ಚಿನ್ನದಂತ ಗಾಡಿ ಸರ್ ಇದು. ನಿಮ್ಗೆ ನಂಬರ್ ನೋಡ್ಬೋದು, ನಂಬರ್ 9 ಬರುತ್ತೆ, ಕೂಡ್ಸ್ ನೋಡಿ, ನಂಬರ್ 9 ಬರುತ್ತೆ. ನಾವು ಒಳ್ಳೆ ಪ್ರೈಸ್ ಬರೀ 6.25 ಲಕ್ಷ ಕೊಡ್ತೀನಿ ಸರ್ ಗಾಡಿ. ಸರ್ ಪೋಲೋ ನೋಡ್ತಾ ಇದ್ದೀರಾ? ತುಂಬ ಜನ ಹುಡುಕ್ತಾ ಇದ್ದಾರೆ ಸರ್ ಈ ಗಾಡಿ. ಬರೀ 30,000 ರಿಂದ 50,000 ತಗೊಂಡ್ ಬನ್ನಿ ಸರ್, ಗಾಡಿ ತೊಗೊಂಡೋಗ್ತಾ ಇರಿ ಸರ್. ಸರ್ ಪೋಲೋ ನಮ್ಮ ಹತ್ರ ಎರಡು ಇದೆ ನೋಡಿ, ರೆಡ್ ಕಲರು, ಇಲ್ಲೊಂದಿದೆ ಇಲ್ಲೊಂದಿದೆ. 30,000 ರಿಂದ 50,000 ತಗೊಂಡ್ ಬನ್ನಿ ಸರ್, ಡೌನ್ ಪೇಮೆಂಟ್ ಮಾಡಿ ಗಾಡಿ ತೊಗೊಂಡೋಗಿ ಸರ್. ವರ್ನಾ ಫ್ಲೂಡಿಕ್ ನೋಡ್ತಾ ಇದ್ದೀರಾ? 1.6. ಇದು ನಿಮ್ಗೆ ಎಲ್ಲೂ ಮಾರ್ಕೆಟಲ್ಲಿ ಪ್ರೈಸ್ ಕೊಡಲ್ಲ ಸರ್, ಆ ಪ್ರೈಸಿಗೆ ನಾನು ಈ ಗಾಡಿ ಕೊಡ್ತೀನಿ. ಬರೀ 30,000 ತಗೊಂಡ್ ಬನ್ನಿ, ಗಾಡಿ ತೊಗೊಂಡೋಗ್ತಾರೆ. ಲಕ್ಸುರಿಯಸ್ ಗಾಡಿ ಅಕಾರ್ಡ್ ನೋಡ್ತಾ ಇದ್ದೀರಾ? ಬನ್ನಿ ಸರ್, ಎಲ್ಲೂ ಸಿಗಲ್ಲ ಈ ಪ್ರೈಸ್ಗೆ ನಾನು ಮಾಡ್ಕೊಡ್ತೀನಿ ಸರ್, ಕಮ್ಮಿ ಪ್ರೈಸ್ಗೆ ಮಾಡ್ಕೊಡ್ತೀನಿ ಸರ್. S-PRESSO ನೋಡ್ತಾ ಇದ್ದೀರಾ? 0 ಡೌನ್ ಪೇಮೆಂಟ್ ಮಾಡ್ಕೊಡ್ತೀನಿ ಸರ್, ಮಾರ್ಕೆಟಲ್ಲಿ ಎಲ್ಲೂ ಸಿಗಲ್ಲ, ಆ ಪ್ರೈಸಿಗೆ ನಾನು ಮಾಡ್ಕೊಡ್ತೀನಿ ಸರ್ ಗಾಡಿ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್. ಪ್ರಣವ್.
ಪ್ರಣವ್. ಎಲ್ಲಿಂದ ಸರ್ ನೀವು?
ನಾವು ತುಮಕೂರಿಂದ ಬಂದಿರೋದು ಸರ್.
ತುಮಕೂರಿಂದ. ಯೂಟ್ಯೂಬ್ ನೋಡಿ ಬಂದ್ರಾ?
ಹಾಂ ಸರ್, ಯೂಟ್ಯೂಬ್ ನೋಡಿ.
ಸರ್ ಇವಾಗ ಯೂಟ್ಯೂಬಲ್ಲಿ ನೀವು ನೋಡ್ಕೊಂಡು ಬಂದಾಗೆ, ಸೊ ಇದೇ ಥರ ಬೇರೆ ಶೋರೂಮ್ದು ವೀಡಿಯೋಸ್ ನೋಡಿರ್ತೀರಲ್ವಾ?
ಹಾಂ, ನೋಡಿದ್ದೀವಿ ಸರ್.
ಬೇರೆ ಕಡೆ ನೀವು ಕಾರ್ಗಳು ಚೆಕ್ ಮಾಡಿರ್ತೀರ.
ಹಾಂ, ಚೆಕ್ ಮಾಡಿ.
ಸೊ ಬಾಸ್ ಮೋಟೋ ಝೋನಲ್ಲಿ ನೀವು ಬಂದು ಕಾರ್ ತೊಗೋತಾ ಇದ್ರಲ್ಲ, ನಿಮ್ಗೆ ಏನು ಅನ್ನಿಸ್ತು ಸರ್ ಇಲ್ಲಿ ಕಾರು?
ಅದೇ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಎಲ್ಲ ಕಡಿಮೆ ರೇಟಿಗೆ ಇದೆ. ಆಮೇಲೆ ನಾವು ಇಷ್ಟಪಟ್ಟಿರೋ ಥರ ವೆಹಿಕಲ್ಲು ಸಿಗುತ್ತೆ.
ನೀವು ಇಷ್ಟಪಟ್ಟಿರೋ ಥರ ವೆಹಿಕಲ್ ಸಿಗ್ತದೆ, ನಿಮಗೆ ಸ್ಯಾಟಿಸ್ಫೈ ಇದೆ, ಹ್ಯಾಪಿ ಕಸ್ಟಮರ್ ನೀವು ಹಾಗಾದ್ರೆ.
ಹಾಂ, ಸ್ಯಾಟಿಸ್ಫೈ ಇದೆ. ಹಾಂ.
Okay sir, thank you sir. Maruti Suzuki Swift ನೀವು ನೋಡ್ತಾ ಇರ್ಬೋದು. ಇದು ಬಂದು LDI to VDI converted, ಅಂದರೆ ಆಲ್ಫಾ ಪವರ್ ವಿಂಡೋ ಹಾಕ್ಸಿರ್ತಾರೆ. K05 Bangalore state vehicle ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಡೀಸೆಲ್ ವೇರಿಯಂಟ್ ಆದ್ರಿಂದ ನೀವು 20+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಟೈರ್ ಕಂಡೀಷನ್ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇಂಟೀರಿಯರ್ ನೋಡೋಣ. ಅದಕ್ಕೂ ಮುಂಚೆ ಇದ್ರ ಡೀಟೇಲ್ಸ್ಗೆ ಪಿಚ್ಚಿನ ಆಗೋಣ. ಮಾಡಲ್ ಇದು
Sir 2015 sir,
2015ನೇ ಮಾಡಲು. Owner?
owner second owner
okay, ಎರಡು ಮಾಲೀಕರಾಗಿರ್ತಾರೆ. ನಿಮ್ಗೆ ಇಂಟೀರಿಯರ್ ಅಂತ ಹೇಳಿದ್ರೆ all four power window, power steering with ನಿಮಗೆ ಟಚ್ಸ್ಕ್ರೀನ್ ಸಿಸ್ಟಮ್ ಇರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, 5,50,000 ಇದೆ ಸರ್.
ಓಕೆ, 5,50,000, 5,50,000 ಹೇಳ್ತಿದ್ದಾರೆ. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ಅದರಲ್ಲಿ ನೆಗೋಷಿಯೇಟ್ ಆಗುತ್ತೆ
ಲೋನ್ ಎಷ್ಟವರೆಗೆ ಆಗುತ್ತೆ ಇದಕ್ಕೆ?
ಸರ್. ಇದು ಆರಾಮಾಗಿ ಒಂದು 50,000 ತೊಗೊಂಡ್ಬಲ್ಲಿ ಸರ್, ಗಾಡಿ ತೊಗೊಂಡೋಗ್ಲಿ ಸರ್.
ಓಕೆ, 50,000 ಡೌನ್ ಪೇಮೆಂಟಲ್ಲಿ ನಿಮಗೆ ಮಾರುತಿ ಸುಜುಕಿ ಸ್ವಿಫ್ಟ್ LDI variant, ಅಂದರೆ ಡೀಸೆಲ್ ವೇರಿಯಂಟ್ ಕೂಡ ನಿಮಗೆ ಸಿಗುತ್ತೆ. ಮಾರುತಿ ಸುಜುಕಿ ಸ್ವಿಫ್ಟ್ VXI variant K05, ಅಂದರೆ ನಿಮಗೆ ಬ್ಯಾಂಗ್ಳೂರು ರಿಜಿಸ್ಟರ್ಡ್, ಅಂದರೆ ಬೆಂಗಳೂರು ನೋಂದಾಯ್ತಾ ಇರುತ್ತೆ. ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಕೂಡ ಹಾಕ್ಸಿದ್ದಾರೆ. ಮಾಡಲ್ ಇದು
ಸರ್ 2009,
2009ನೇ ಮಾಡಲು. Owner?
owner fourth owner sir.
Okay, 4 owner ಆಗಿರ್ತಾರೆ. ಎಷ್ಟು ಓಡಿದೆ ಇದು?
75 ಓಡಿದೆ ಸರ್.
ಓಕೆ, 75,000 ಕಿಲೋಮೀಟರ್ ಓಡಿರುತ್ತೆ. ನಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಇದರಲ್ಲಿ all four power window, power steering, AC system with ನಿಮಗೆ ಟಚ್ಸ್ಕ್ರೀನ್ ಸಿಸ್ಟಮ್ ಇರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. VXI variant ಆದ್ರಿಂದ ನೀವು 16-17 ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ಬರೀ 2.5 ಲಕ್ಷ ಸರ್ ಅಷ್ಟೇ, 2.5 ಲಕ್ಷ.
2.5 ಲಕ್ಷ, 2,50,000 ನಿಮಗೆ ಮಾರುತಿ ಸುಜುಕಿ ಸ್ವಿಫ್ಟ್ VXI variant ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಇರೋ ಬೇಗ ಬೇಗ ನೀವು ಕರೆ ಮಾಡ್ಬೋದು.
ಸೊ ಪ್ರೀತಿ ಬಂಧುಗಳೇ, ಇವ್ರ ಹತ್ರ ಮೂರು ವೋಲ್ಸ್ ವ್ಯಾಗನ್ ಪೋಲೋ ಇದೆ. ಒನ್ ಬೈ ಒನ್ ನಾ ಡೀಟೇಲ್ ತಿಳಿಸ್ಕೊಡ್ತೀರಿ. ಅದರಲ್ಲೂ ಕೂಡ ರೆಡ್ ಕಲರ್ ಎರಡು ಇರುತ್ತೆ, ನೀವು ನೋಡ್ತಾ ಇರ್ಬೋದು. ಫಸ್ಟ್ ಒನ್ ಬಂದ್ಬಿಟ್ಟು K01, ಅಂದರೆ ಬೆಂಗಳೂರು ನೋಂದಾಯ್ತಾ, ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಇದು ಬಂದು ನಿಮಗೆ ಪೋಲೋದಲ್ಲಿ comfort line petrol variant, after market mag wheel ಕೂಡ ಇರುತ್ತೆ. ನಾನು ಟೈರ್ ಕಂಡೀಷನ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲ್ ಇದು?
Sir, 2012.
2012ನೇ ಮಾಡಲು. Owner?
Owner third owner sir.
Okay, ಮೂರು ಮಾಲೀಕರಾಗಿರ್ತಾರೆ. ಎಷ್ಟು ಓಡಿದೆ ಇದು?
75,000 ಓಡಿದೆ.
Okay, 75,000 kilometre driven, all four power window, power steering, AC system ಇಷ್ಟು ಕೂಡ ಇರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ನಿಮಗೆ ಬ್ಯಾಕ್ ಸೈಡಲ್ಲಿ, ಅಂದರೆ ರೇರ್ ಸೈಡಲ್ಲಿ ಎಕ್ಸ್ಟ್ರಾ ಫಿಟೆಡ್ ಸ್ಪೀಕರ್ ಕೂಡ ಇರುತ್ತೆ. ಮೈಲೇಜ್ ಎಲ್ಲ 16-17 ಪ್ಲಸ್ ನೀವು ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, 390 ಇದೆ ಸರ್.
390, 3,90,000 ಹೇಳ್ತಿದ್ರೆ.
ಹಾಂ,
ನೆಗೋಷಿಯಬಲ್ ಅದು?
ನೆಗೋಷಿಯೇಟ್ ಆಗುತ್ತೆ ಸರ್.
ಓಕೆ, ಲೋನ್ ಎಷ್ಟವರೆಗೂ ಆಗ್ಬೋದು?
ಸರ್, ಆರಾಮಾಗಿ ಒಂದು 30-40 ಸಾವಿರ ತೊಗೊಂಡು ಬನ್ನಿ ಸರ್, ಗಾಡಿ ತೊಗೊಂಡೋಗಿ ಸರ್.
ಓಕೆ, 30ರಿಂದ 40 ಸಾವಿರ ಡೌನ್ ಪೇಮೆಂಟಲ್ಲಿ ನೀವು ಈ ಪೋಲೋ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಮತ್ತೊಂದು ವೋಲ್ಸ್ ವ್ಯಾಗನ್ ಪೋಲೋ, ಇದು ಕೂಡ ರೆಡ್ ಕಲರೇ, ನೀವು ನೋಡ್ತಾ ಇರ್ಬೋದು. ಇದು ಕೂಡ Karnataka ರಿಜಿಸ್ಟರ್ಡ್ ವೆಹಿಕಲ್. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲ್ ಇದು?
Sir, 2013.
2013, 2013 ಮಾಡಲು. Owner?
Second owner sir.
Okay, second owner. Petrol diesel ಇದು?
Diesel sir.
Okay, TDI engine. ಎಷ್ಟು ಓಡಿದೆ ಇದು?
ಸರ್, 79,000 ಓಡಿದೆ ಸರ್.
ಓಕೆ, 79,000 ಕಿಲೋಮೀಟರ್ ಓಡಿರುತ್ತೆ. ಇದು ಬಂದು ನಿಮಗೆ ಟ್ರೆಂಡ್ ಲೈನ್ ಇದಾಗಿರುತ್ತೆ. ಫ್ರಂಟಲ್ಲಿ ನಿಮಗೆ ಎರಡು power window, power steering, AC system, ಅದರಲ್ಲೂ ಕೂಡ ನಿಮಗೆ ಟಚ್ ಸ್ಕ್ರೀನ್ ಸಿಸ್ಟಮ್ ಇರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಡೀಸೆಲ್ ವೇರಿಯಂಟ್ ಆದ್ರಿಂದ ಮೈಲೇಜ್ ಎಲ್ಲ ನೀವು 18+ ನೀವು ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, 4.25 ಇದೆ ಸರ್.
ಓಕೆ, 4,25,000, ಅಂದರೆ 4,25,000 ಹೇಳ್ತಿದ್ದಾರೆ. ನಿಮಗೆ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೆ ಆಗುತ್ತೆ ಇದಕ್ಕೆ?
ಸರ್, 30-40 ಸಾವಿರ ತೊಗೊಂಡು ಬರಲಿ, ಗಾಡಿ ತೊಗೊಂಡೋಗ್ಲಿ ಸರ್.
ಓಕೆ, ಇದು ಕೂಡ ನಿಮಗೆ 30,000 to 40,000 down payment, ಅಂದರೆ 30ರಿಂದ 40 ಸಾವಿರ ಡೌನ್ ಪೇಮೆಂಟಲ್ಲಿ.
ಎಲ್ಲ ಅವ್ರ ಪ್ರೊಫೈಲ್ ಮೇಲೆ ಇರುತ್ತೆ ಸರ್.
ಓಕೆ, ಪ್ರೊಫೈಲ್ ಮೇಲೆ ಡಿಪೆಂಡ್ ಇರುತ್ತೆ.
ಎಲ್ಲ ಪ್ರೊಫೈಲ್ ಮೇಲೆ ಡಿಪೆಂಡ್ ಇರುತ್ತೆ.
ಓಕೆ ಸರ್, ನೀವೀಗ ನೋಡ್ತಾ ಇರೋದು ಸ್ಕಾರ್ಪಿಯೋ K01, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು. ಮಾಡಲ್ ಇದು?
Sir, model 2005 sir.
2005ನೇ ಮಾಡಲು. FC insurance ಎಲ್ಲ ಓಕೆ, ಎಷ್ಟು ಓನರ್ ಆಗಿದೆ ಇದು?
ರನ್ನಿಂಗ್ ಇದೆ ಸರ್. Sir, second owner.
Okay, second owner, back wiper with defogger ಜೊತೆ ಬರುತ್ತೆ. ನಾನು ನಿಮಗೆ ಈಗ ಇಂಟೀರಿಯರ್ ಕೂಡ ನಾನು ತೋರಿಸ್ಕೊಡ್ತೀನಿ. ಎಷ್ಟು ಓಡಿದೆ ಅಂದರೆ ಇದು?
ಸರ್, ಬರೀ 1.25 ಲಕ್ಷ ಓಡಿದೆ ಸರ್ ಅಷ್ಟೇ.
ಓಕೆ, 1,25,000, ಅಂದರೆ 1,25,000 ಕಿಲೋಮೀಟರ್ ಓಡಿರುತ್ತೆ. ನಿಮಗೆ ಇದರಲ್ಲಿ all four power window, power steering, AC system ಎಲ್ಲನೂ ಕೂಡ ಇರುತ್ತೆ. ನಾನು ನಿಮಗೆ ಕಂಪ್ಲೀಟ್ ಗಾಡಿ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಅಂದರೆ ಒಳ್ಳೆ ಗಾಡಿ, ಒಳ್ಳೆ ಕಂಡೀಷನಲ್ಲೂ ಕೂಡ ಇರುತ್ತೆ ಇದು. ಯಾಕಂದ್ರೆ ನಾನೇ ಆವಾಗಲೇ ಡ್ರೈವ್ ಮಾಡಿ ಇಲ್ಲಿ ನಿಲ್ಸಿರೋಂಥದ್ದು ಇದು. ಮೈಲೇಜ್ ಎಲ್ಲ?
ಸರ್, ಮೈಲೇಜ್ ಆರಾಮಾಗಿ ಒಂದು 14ವರೆಗೂ ಕೊಡುತ್ತೆ ಸರ್.
14ವರೆಗೂ, 12, 13, 14 ಈ ಥರ ಎಕ್ಸ್ಪೆಕ್ಟ್ ಮಾಡ್ಬೋದು.
14ವರೆಗೂ, 13 14 ಕೊಡುತ್ತೆ.
ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಎಲ್ಲೂ ಕೊಡಲ್ಲ, ಬರೀ ನಾನು 2 ಲಕ್ಷ ಕೊಡ್ತಾ ಇದ್ದೀನಿ ಸರ್ ಗಾಡಿ ಇದು.
2 ಲಕ್ಷಕ್ಕೆ?
2 ಲಕ್ಷ ಕೊಡ್ತಾ ಇದ್ದೀನಿ.
ಓಕೆ, ನೋಡಿ, 2 ಲ್ಯಾಕ್ಸ್ಗೆ ನಿಮಗೆ ಸ್ಕಾರ್ಪಿಯೋ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ಬೇಗ ಬೇಗ ಕರೆ ಮಾಡ್ಬೋದು. ಇದ್ರ ಬಗ್ಗೆ ಕೂಡ ಹೆಚ್ಚಿನ ಮಾಹಿತಿನ ನೀವು ಪಡೆಯಬಹುದು. ಹಿಂದೆ ಎರಡು ಪೋಲೋ ತೋರಿಸಿದೆ. ಈಗ ನೀವು ನೋಡ್ತಾ ಇರೋದು ಮೂರನೇ ಪೋಲೋ, ಅದು white colour, K10 Chamarajanagar registered vehicle ಇದಾಗಿರುತ್ತೆ. ಪೂರ್ತಿ ಗಾಡಿ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲ್ ಇದು?
Sir, 2012.
Okay, 2012ನೇ ಮಾಡಲ್, ಅಂದರೆ 2012 model, diesel variant. Owner?
Second owner sir.
Second owner. ನೀವು ನೋಡ್ತಾ ಇರ್ಬೋದು. ಇದರಲ್ಲೂ ಕೂಡ ನಿಮಗೆ ಆಫ್ಟರ್ ಮಾರ್ಕೆಟ್ ಮ್ಯಾಗ್ ವೀಲ್ ಹಾಕ್ಸಿದ್ದಾರೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಎಷ್ಟು ಓಡಿದೆ ಇದು?
82 ಓಡಿದೆ sir.
Okay, 82,000 kilometre driven. ಇದು ಕೂಡ ನಿಮಗೆ ಟ್ರೆಂಡ್ ಲೈನ್ ವೇರಿಯಂಟ್ ಇದಾಗಿರುತ್ತೆ. ಫ್ರಂಟಲ್ಲಿ two power window, power steering, AC system ಬರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ರೆ. ಸ್ವಲ್ಪ ಸೀಟ್ ಕವರ್ ಪೀಲ್ ಆಗಿದೆ ಅಷ್ಟೇ ಇದು.
ಮೈಲೇಜ್ ಎಲ್ಲ ನೀವು 18 to 25 ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಓಡಿಸೋದ್ರ ಮೇಲೆ ನಿಮಗೆ ಡಿಪೆಂಡ್ ಇರುತ್ತೆ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, 3.5 ಲಕ್ಷ ಸರ್ ಅಷ್ಟೇ.
ಓಕೆ, 3,50,000, 3,50,000. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೂ ಆಗುತ್ತೆ ಅದಕ್ಕೆ?
ಸರ್, 30ರಿಂದ 40 ಸಾವಿರ ತೊಗೊಂಡು ಬನ್ನಿ ಸರ್, ಗಾಡಿ ತೊಗೊಂಡೋಗಿ ಸರ್.
ಓಕೆ, 30ರಿಂದ 40 ಸಾವಿರ ಅಂದರೆ 30,000 to 40,000 down ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು.
ತೊಗೊಂಡೋಗ್ಬೋದು
ನೀವೀಗ ನೋಡ್ತಾ ಇರೋದು ಮಾರುತಿ ಸುಜುಕಿ SX4 2007, 2007ನೇ ಮಾಡಲು, ಸಿಂಗಲ್ ಓನರ್ ಅಂದರೆ ಏಕಮಾಲಿಕರ ಗಾಡಿ ಇದಾಗಿರುತ್ತೆ. ಇದು ಬಂದು ZXI ಅಂದರೆ completely top end petrol variant. ನಿಮಗೆ ಅಲಾಯ್ ವೀಲ್ಸ್ ಬರುತ್ತೆ, ಡ್ಯೂಯಲ್ ಏರ್ ಬ್ಯಾಗ್ ಅಂದರೆ ಎರಡು ಗಾಳಿ ಚೀಲ ಜೊತೆಗೆ ABS ಎಲ್ಲನೂ ಕೂಡ ಬರುತ್ತೆ. ಏಕಮಾಲಿಕರ ಗಾಡಿ, 60,000 ಕಿಲೋಮೀಟರ್ ಓಡಿರುತ್ತೆ. ಮತ್ತು ನೀವು ನೋಡ್ತಾ ಇರ್ಬೋದು, ಇದು ಬಂದು KA 22 registered vehicle. Mileage ಅಂತ ನೀವು ಹೇಳೋದಾದರೆ 15+ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೆಡಾನ್ ಆದ್ರಿಂದ ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು. ಗಾಡಿ ತುಂಬಾ ಎಕ್ಸಲೆಂಟ್ ಕಂಡೀಷನಲ್ಲಿರುತ್ತೆ. ಇನ್ಸೂರೆನ್ಸ್, FC ಎಲ್ಲನೂ ಕೂಡ ರನ್ನಿಂಗಲ್ಲಿರುತ್ತೆ. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಕೂಡ, ಇಂಟೀರಿಯರ್ ಕೂಡ ತುಂಬಾ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಈ ಗಾಡಿಗೆ ಇವರು 1,80,000, 1,80,000 ಹೇಳ್ತಿದ್ದಾರೆ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿದ್ರೆ ನಿಮ್ಗೆ ಇದು ಕೂಡ ತುಂಬಾ ಒಳ್ಳೆ ಪ್ರೈಸಲ್ಲಿ ನಿಮಗೆ ಕ್ಲೋಸ್ ಆಗುತ್ತೆ. ಇಂಟೀರಿಯರ್ ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ವೆಲ್ ಮೇಂಟೈನ್ಡ್ ಇರುತ್ತೆ. ಸ್ಟೇರಿಂಗಲ್ಲಿ ಮೌಂಟ್ ಕಂಟ್ರೋಲು ಕೂಡ ಇರುತ್ತೆ ಇದರಲ್ಲಿ. ನೀವೀಗ ನೋಡ್ತಾ ಇರೋದು ಇನೋವಾ 2012 ಅಂದರೆ 2012ನೇ ಮಾಡಲು, ಮೂರು ಓನರ್ ಆಗಿರ್ತಾರೆ. ನೀವು ನೋಡ್ತಾ ಇರ್ಬೋದು, ಗಾಡಿ ಕಂಪ್ಲೀಟ್ಲಿ ವೆಲ್ ಮೇಂಟೈನ್ಡ್ ಇರುತ್ತೆ. ಇದು ಬಂದು ಜಿ ವೇರಿಯಂಟ್ ಅಂದರೆ ನಿಮಗೆ ಸಿಂಗಲ್ ಏರ್ ಬ್ಯಾಗ್ ಅಂದರೆ ಒಂದು ಗಾಳಿ ಚೀಲ ಜೊತೆಗೆ ABS ಕೂಡ ಇರುತ್ತೆ. All four power window, power steering, AC system ಇವೆಲ್ಲನೂ ಕೂಡ ಕಾಮನ್ ಅಂತಲೇ ಹೇಳ್ಬೋದು. ಬ್ಯಾಕ್ ವೈಫರ್ ಡಿಫಾಗರು ಕೂಡ ಇರುತ್ತೆ. ಈ ಗಾಡಿ ಓಡಿರೋದು 1,50,000 ಅಂದರೆ 1,50,000 kilometre plus driven ಇರುತ್ತೆ. ಮೈಲೇಜ್ ಅಂತ ಹೇಳೋದಾದರೆ ನೀವು 13+ ಅಂದರೆ 13ಕ್ಕಿಂತ ಹೆಚ್ಚಿನ ಮೈಲೇಜ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಓಡಿಸೋದ್ರ ಮೇಲೆ ನಿಮಗೆ ಇದು ಡಿಪೆಂಡ್ ಆಗಿರುತ್ತೆ. ಮತ್ತು ಈ ಗಾಡಿಗೆ ಇವರು ಹೇಳ್ತಿರುವಂಥ ಪ್ರೈಸ್ 9 ಲಕ್ಷ, 9 ಲ್ಯಾಕ್ಸ್ ಹೇಳ್ತಿದ್ದಾರೆ. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಲೋನ್ ಅಂತ ಹೇಳೋದಾದರೆ ನೀವು 4ರಿಂದ 5 ಲಕ್ಷ ಲೋನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವೀಗ ನೋಡ್ತಾ ಇರೋದು ಸ್ಯಾಂಟ್ರೋ ಗಾಡಿ ತುಂಬಾ ಎಕ್ಸಲೆಂಟ್ ಕಂಡೀಷನ್ ಇರುತ್ತೆ. KA 03 Bangalore state vehicle ಇದು. ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲು ಕೂಡ ಹಾಕ್ಸಿದ್ದಾರೆ. ನೀವು ನೋಡ್ತಾ ಇರ್ಬೋದು, ನಾನು ನಿಮಗೆ ಕಂಪ್ಲೀಟಾಗಿ ಮ್ಯಾಗ್ವಿಲು ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಗಾಡಿ ತುಂಬಾ ವೆಲ್ ಮೇಂಟೈನ್ ಅಂತ ಹೇಳ್ಬೋದು. 2008 ಅಂದರೆ 2008 ಮಾಡಲ್, ಸೆಕೆಂಡ್ ಓನರ್, ಎರಡು ಮಾಲೀಕರಾಗಿರ್ತಾರೆ. ನಾನು ನಿಮಗೆ ರೈಟ್ ಸೈಡ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಗಾಡಿ ತುಂಬಾ ವೆಲ್ ಮೇಂಟೈನ್ ಇರುತ್ತೆ. ಇದು ಬಂದು ಸ್ಯಾಂಟ್ರೋ ಜಿಂಗ್ ಇದು. ಇದು ಓಡಿರೋದು ಕೇವಲ ನಿಮಗೆ 76,000 ಅಂದರೆ 76,000 ಕಿಲೋಮೀಟರ್ ಡ್ರಿವನ್ ಇರುತ್ತೆ. Power window, power steering, AC system ಎಲ್ಲನೂ ಕೂಡ ಇರುತ್ತೆ. ಈ ಗಾಡೀಲಿ ನೀವು 17ಕ್ಕಿಂತ ಹೆಚ್ಚು ಮೈಲೇಜ್ ಅಂದರೆ 17+ ನೀವು ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್ಡ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು. ನಿಮ್ಗೆ ಈ ಗಾಡಿಗೆ ಇವ್ರು ಹೇಳ್ತಾ ಇರೋದು 1,80,000, 1,80,000 ಹೇಳ್ತಿದ್ದಾರೆ. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ನೀವೀಗ ನೋಡ್ತಾ ಇರೋದು Ford Fiesta 1600 CC ಅಂದರೆ 1.6 ಲೀಟರ್ ಇಂಜಿನ್ ಬರುವಂಥ ಗಾಡಿ ಇದು. ನನಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು K 41 registered vehicle. Tyre condition ಕೂಡ ನೀವು ನೋಡ್ತಾ ಇರ್ಬೋದು. ಪೆಟ್ರೋಲ್ ವೇರಿಯಂಟ್ ಇದಾಗಿರುತ್ತೆ. ಮಾಡಲ್ ಇದು?
ಸರ್, 2008.
2008ನೇ ಮಾಡಲು. ಓನರು?
Fourth owner.
Okay, ನಾಲ್ಕು ಓನರ್ ಆಗಿರ್ತಾರೆ. All four power window, power steering, AC system ಎಲ್ಲನೂ ಕೂಡ ಇರುತ್ತೆ. ಇಂಟೀರಿಯರ್ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಎಷ್ಟು ಓಡಿದೆ ಇದು?
Sir 82,000.
82,000, 82,000 kilometre ಓಡಿರುತ್ತೆ. ನಮಗೆ ಓಡೋಮೀಟರ್ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೈಲೇಜ್ ಎಲ್ಲ ನೀವು 13, ಸಾರಿ, 14, 15, 16 ಈ ಥರ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, 1,65,000 ಇದೆ ಸರ್.
ಓಕೆ, 1,65,000, 1,65,000 ಹೇಳ್ತಿದ್ದಾರೆ. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ನಿಮ್ಗೆ ಇದು ಕೂಡ ಒಳ್ಳೆ ಪ್ರೈಸ್ಗೆ ಆಗುತ್ತೆ. ಮಾರುತಿ Suzuki S-PRESSO VXI plus variant ಇದು. K 04 Bangalore state vehicle ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಡೈಮಂಡ್ ಕಟ್ ಅಲಾಯ್ ವೀಲ್ಸ್ ಕೂಡ ಇರುತ್ತೆ. ಇದು ಬಂದು VXI plus variant ಇದು. ಮಾಡಲ್ ಇದು?
Sir, 2019 sir.
2019ನೇ ಮಾಡಲು. Owner?
Single owner with showroom track record, 27,000 kilometre ಅಷ್ಟೇ ಸರ್ ಓಡಿರೋದು.
Okay, 27,000 kilometre driven. ನಿಮಗೆ ಇರಲ್ಲ all four power window, power steering, steering mount control, touchscreen system, dual air bag ಅಂದರೆ ಎರಡು ಗಾಳಿ ಚೀಲ, ಜೊತೆಗೆ ABS ಕೂಡ ಇರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು. ನಿಮ್ಗೆ ಏನಾದರೂ ಒಳ್ಳೆ ಗಾಡಿ, ಒಳ್ಳೆ ಮಾಡೆಲ್ ಗಾಡಿ ಬೇಕು ಅಂದರೆ ಖಂಡಿತವಾಗಿ ಇದನ್ನು ಪ್ರಿಫರ್ ಮಾಡ್ಬೋದು. ಮೈಲೇಜ್ ಎಲ್ಲ 17, 18 ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ರ ಪ್ರೈಸ್?
20+ ಕೊಡುತ್ತೆ ಸರ್ ಮೈಲೇಜ್ ಇದು.
20+ ಬರುತ್ತೆ.
20+ ಬರುತ್ತೆ.
ಏನು ಹೇಳ್ತಾ ಇದ್ರ ಪ್ರೈಸ್ ಇದಕ್ಕೆ?
ಸರ್, 4.5 ಲಕ್ಷ ಸರ್. 4 ಲಕ್ಷದ, ಅದರಲ್ಲೂ ನೆಗೋಷಿಯೇಟ್ ಮಾಡ್ತೀವಿ.
4,50,000, ಅದರಲ್ಲೂ ನೆಗೋಷಿಯಬಲ್ ಇರುತ್ತೆ. ಲೋನ್ ಎಷ್ಟವರೆಗೆ ಆಗುತ್ತೆ ಇದಕ್ಕೆ?
Sir, loan zero down payment sir. ಬನ್ನಿ ಸರ್, ಝೀರೋ ಡೌನ್ ಪೇಮೆಂಟ್ ಗಾಡಿ ಕೊಟ್ಟು ಕಳ್ಸೋಣ sir.
Okay, zero down payment. ಅಲ್ಲೇ ನಿಮಗೆ 1 ರೂಪಾಯಿನೂ ಕೊಡೋ ಅವಶ್ಯಕತೆ ಇರೋದಿಲ್ಲ. EMI ಮಾತ್ರ ಕಟ್ಟಬೇಕಾಗುತ್ತೆ. ಸೊ ನೋಡಿ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಬೇಗ ಬೇಗ ಕರೆ ಮಾಡಿ, ಹೆಚ್ಚಿನ ಮಾಹಿತಿನೂ ಕೂಡ ನೀವು ಪಡೆಯಬಹುದು. ವರ್ನಾ ಫ್ಲೂಯಿಡಿಕ್, ಹ್ಯುಂಡೈ ಅವರ ವರ್ನಾ ಫ್ಲೂಯಿಡಿಕ್ 1.6 SX variant. ನೀವು ನೋಡ್ತಾ ಇರ್ಬೋದು, ಪೂರ್ತಿ ಕಾರ್ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ವೈಟ್ ಕಲರ್ ಕಾರ್ ಇರುತ್ತೆ. K 05 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಇದರಲ್ಲಿ ನಿಮಗೆ ವಿತ್ ಅಲಾಯ್ ವೀಲ್ಸ್ ಇರುತ್ತೆ. ಟೈರ್ ಕಂಡೀಷನ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಅದು ಕೂಡ ಇದು ಡೀಸೆಲ್ ವೇರಿಯಂಟು. ಯಾವ ಮಾಡಲ್ ಇದು?
Sir, 2012 model sir.
Okay, 2012ನೇ ಮಾಡಲು. Owner?
Second owner.
Second owner. Advocate use ಮಾಡಿರುವಂಥ ಗಾಡಿ ಇದಾಗಿರುತ್ತೆ. ಎಷ್ಟು ಓಡಿದೆ ಇದು?
Sir, 95,000 with showroom track record ಜೊತೆ ಇದೆ ಸರ್ ಗಾಡಿ.
ಓಕೆ, 95,000 kilometre driven, all four power window with mirror adjustment, power steering, steering mount control, touchscreen system, dual air bag ಅಂದರೆ ಎರಡು ಗಾಳಿ ಚೀಲ, ಜೊತೆಗೆ ABS ಕೂಡ ಇರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಇದು ಬಂದು 1.6 SX variant ಇದು. ಮೈಲೇಜ್ ಎಲ್ಲ ನೀವು ಆರಾಮಾಗಿ 18, 20+ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಪ್ರೈಸ್ ಬಂದ್ಬಿಟ್ಟು 4,99,000 ಇದೆ ಸರ್.
ಓಕೆ, 4,99,000 ಹೇಳ್ತಾ ಇದ್ದಾರೆ. ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ನೆಗೋಷಿಯೇಟ್ ಇದೆ.
ಲೋನ್ ಎಷ್ಟವರೆಗೆ ಆಗುತ್ತೆ ಇದಕ್ಕೆ?
ಸರ್, ಇದು ಒಂದು 30,000 ತೊಗೊಂಬರ್ಲಿ ಸರ್, ಗಾಡಿ ತೊಗೊಂಡೋಗ್ಲಿ ಸರ್.
ಓಕೆ, 30,000 ಡೌನ್ ಪೇಮೆಂಟಲ್ಲಿ ನೀವು ವರ್ಣಾ ಫ್ಲೂಯಿಡಿಗೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನೀವೀಗ ನೋಡ್ತಾ ಇರೋದು ಸೆಡನ್ ವೆಹಿಕಲ್, ಹೋಂಡಾ ಸಿಟಿ ಗಾಡಿ ಇದು. K 53 registered vehicle, SMT variant ಅಂದರೆ ಪೆಟ್ರೋಲಲ್ಲಿ ನಿಮಗೆ ಮಿಡ್ ವೇರಿಯಂಟ್, i-VTEC engine ಬರುತ್ತೆ ಇದು. ನಾನು ನಿಮಗೆ ಟೈರ್ ಕಂಡೀಷನ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲ್ ಇದು?
ಸರ್, 2009.
2009ನೇ ಮಾಡಲು. Owner?
Third owner sir.
Okay, ಮೂರು ಮಾಲೀಕರಾಗಿರ್ತಾರೆ. ಎಷ್ಟು ಓಡಿದೆ ಇದು?
ಸರ್, 75,000 ಓಡಿದೆ sir.
Okay, 75,000 kilometre driven, all four power window, power steering, steering mount control with ನಿಮಗೆ ಸಿಸ್ಟಮ್ ಇರುತ್ತೆ. ಇಂಟೀರಿಯರ್ ಕೂಡ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಡ್ಯೂಯಲ್ ಏರ್ ಬ್ಯಾಗ್ ಅಂದರೆ ಎರಡು ಗಾಳಿಚೀಲ, ಜೊತೆಗೆ ABS ಕೂಡ ಬರುತ್ತೆ. ಮೈಲೇಜ್ ಎಲ್ಲ 16, 17 ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ವಿತ್ ಡಿಫಾಗರ್ ಕೂಡ ಇರುತ್ತೆ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಓನ್ಲಿ 2,99,000 ಸರ್.
ಓಕೆ, 2,99,000 ಅಂದರೆ 2,99,000ಕ್ಕೆ ನಿಮಗೆ ಹೋಂಡಾ ಸಿಟಿ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಇರೋ ಬೇಗ ಬೇಗ ಕರೆ ಮಾಡ್ಬೋದು.
ಇವಾಗ ನೋಡ್ತಾ ಇರೋದು ಒಳ್ಳೆ ಲಕ್ಸರೀಸ್ ಗಾಡಿ ಅಂತಲೇ ಹೇಳ್ಬೋದು. ಅಕಾರ್ಡ್ K02 ಅಂದರೆ ಬೆಂಗಳೂರು ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. ನಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲ್ ಇದು?
ಸರ್, 2008.
2008 ಮಾಡಲು, ವಿತ್ ಅಲಾಯ್ ವೀಲ್ಸ್ ಇರುತ್ತೆ. ಟೈರ್ ಕಂಡೀಷನ್ ಕೂಡ ನೀವು ನೋಡ್ತಾ ಇರ್ಬೋದು. ಪೆಟ್ರೋಲ್ ಅಲ್ವಾ ಇದು?
ಹೌದು sir, petrol.
2008, 2008ನೇ ಮಾಡಲು. Owner?
Owner second owner sir.
Okay, second owner. Rear ಸೈಡಲ್ಲಿ ನಿಮಗೆ ವಿತ್ ಡಿಫಾಗರ್ ಬರುತ್ತೆ. ಎಷ್ಟು ಓಡಿದೆ ಇದು?
ಸರ್, ಬರೀ 45,000. ಶೋರೂಮ್ ಟ್ರ್ಯಾಕ್ ರೆಕಾರ್ಡು ಇದೆ ಸರ್ ಇದಕ್ಕೆ.
Okay, 45,000 kilometre driven, ಅಂದರೆ ತುಂಬಾ ಕಡಿಮೆ ಓಡಿರುವಂಥ ಗಾಡಿ ಇದು. All four power window with mirrors, power steering, AC system, dual air bag, ಅಂದರೆ ಎರಡು ಗಾಳಿ ಚೀಲ, ಜೊತೆಗೆ ABS ಕೂಡ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಎಲ್ಲ ತುಂಬಾ ಎಕ್ಸಲೆಂಟ್ ವೆಹಿಕಲ್ ಅಂತ ಹೇಳ್ಬೋದು. ಮೈಲೇಜ್ ಎಲ್ಲ 12-13 ಪ್ಲಸ್ ನೀವು ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಓನ್ಲಿ 4 ಲಕ್ಷ ಸರ್ ಅಷ್ಟೇ.
ಓಕೆ, 4 ಲಕ್ಷಕ್ಕೆ ನಿಮಗೆ ಹ್ಯುಂಡೈ ಅಕಾರ್ಡ್ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಇರೋ ಬೇಗ ಬೇಗ ಕರೆ ಮಾಡಿ. ಇದ್ರ ಬಗ್ಗೆ ಕೂಡ ನೀವು ಹೆಚ್ಚಿನ ಮಾಹಿತಿನ ನೀವು ಪಡೆಯಬಹುದು. ನೀವೀಗ ನೋಡ್ತಾ ಇರೋದು ಫೋರ್ಡ್ ಫಿಗೋ ಪೆಟ್ರೋಲ್ ವೇರಿಯಂಟು. ನಾನು ಇಂಟೀರಿಯರ್ ತೋರ್ಸೋಕ್ಕಾಗೋದಿಲ್ಲ, ನೀವು ನೋಡ್ತಾ ಇರ್ಬೋದು, ಜಾಗ ಇಕ್ಕಟ್ಟಿರುತ್ತೆ. ಬಟ್ ಕಂಪ್ಲೀಟ್ ಡೀಟೇಲ್ಸ್ ನಾನು ತಿಳಿಸ್ಕೊಡ್ತೀನಿ. ಮಾಡಲ್ ಇದು?
ಸರ್, 2010.
2010ನೇ ಮಾಡಲು, KA 03, Bangalore state vehicle. Tyre condition ಕೂಡ ಚೆನ್ನಾಗಿರುತ್ತೆ. ಇದು ಬಂದು ನಿಮಗೆ petrol variant. Owner?
Sir, fourth owner ಆಗಿದೆ ಸರ್.
ಓಕೆ, ನಾಲ್ಕು ಓನರ್. ಎಷ್ಟು ಓಡಿದೆ ಇದು?
ಸರ್, 75,000 ಓಡಿದೆ ಸರ್, 74.
Okay, 74,000 kilometre driven. Mileage ಎಲ್ಲ 15, 16, 17 ಪ್ಲಸ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಪ್ರೈಸ್ ಬರೀ 1,99,000 ಇದೆ ಸರ್.
ಓಕೆ, 1,99,000, ಅಂದರೆ 1,99,000ಕ್ಕೆ ನಿಮಗೆ ಫೋರ್ಡ್ ಫಿಗೋ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಇರೋರು ಕರೆ ಮಾಡ್ಬೋದು. ಎರಡು ಹ್ಯುಂಡೈ i10 ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಒಂದು ರೆಡ್ ಕಲರ್, ಒಂದು ವೈಟ್ ಕಲರ್. ಈಗ ನಾನು ನಿಮಗೆ ವೈಟ್ ಕಲರ್ ಬಗ್ಗೆ ನಾನು ಡೀಟೇಲ್ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರ್ಬೋದು, ಇದು ಬಂದು KA 02, Bangalore state vehicle ಇದು. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮಾಡಲ್ ಇದು?
ಸರ್, 2012.
2012 ಮಾಡಲು. i10ನಲ್ಲಿ ಇದು ಬಂದು ಎರಾ ವೇರಿಯಂಟ್, ಅಂದರೆ ಬೇಸಿಕಲಿ ನಿಮಗೆ ಪೆಟ್ರೋಲ್ ಅಂತಲೇ ಹೇಳ್ಬೋದು. Owner?
Owner single owner sir.
Single owner. ಎಷ್ಟು ಓಡಿದೆ ಇದು?
ಸರ್, 73,000 ಓಡಿದೆ.
Okay, 73,000 kilometre driven. Front two power window, power steering, AC system ಎಲ್ಲನೂ ಕೂಡ ಇರುತ್ತೆ. ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್ ಮಾಡಿದ್ದಾರೆ. ಮೈಲೇಜ್ ಎಲ್ಲ ನಿಮಗೆ ಗೊತ್ತಿರುತ್ತೆ, 16 ಪ್ಲಸ್ ನೀವು ಆರಾಮಾಗಿ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್, ಬರೀ 3 ಲಕ್ಷ ಸರ್.
3 ಲಕ್ಷ?
3 ಲಕ್ಷ.
ಓಕೆ, 3 ಲಕ್ಷ ಹೇಳ್ತಿದ್ರೆ ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ನಿಮ್ಗೆ ಇದು ಕೂಡ ಒಳ್ಳೆ ಪ್ರೈಸ್ಗೆ ಆಗುತ್ತೆ. ನೆಕ್ಸ್ಟು, ಸರ್ ಬೇಡ ಸರ್, ನನಗೆ ವೈಟ್ ಕಲರ್ ಬೇಡ, ರೆಡ್ ಕಲರ್ ಬೇಕು ಅನ್ನೋರಿಗೆ ನೋಡಿ, ಸೇಮ್ ವೇರಿಯಂಟ್ ಇದು ಕೂಡ Hyundai i10 era variant. ಇದು ಕೂಡ Karnataka ನಂಬರ್ ಅಲ್ಲ ಇದುವೆ?
ಹೌದು ಸರ್.
ಮಾಡಲ್ ಇದು?
Sir, model 2009.
Okay, 2009ನೇ ಮಾಡಲ್ ಇದು ಕೂಡ. Owner?
Owner second owner sir.
Second owner. ಎಷ್ಟು ಓಡಿದೆ?
ಸರ್, ಬರೀ 62,200 ಓಡಿದೆ ಸರ್ ಅಷ್ಟೇ.
Okay, 62,200 kilometre driven. ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಕೂಡ front two power window, power steering, AC system ಎಲ್ಲನೂ ಕೂಡ ಬರುತ್ತೆ. ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್ ಇರುತ್ತೆ. Mileage as usual 16 plus expect ಮಾಡ್ಬೋದು. IRD engine ಜೊತೆ ಬರುವಂಥ ಗಾಡಿ ಇದು. ಏನು ಹೇಳ್ತಾ ಇದ್ದಾರೆ ಪ್ರೈಸ್ ಇದಕ್ಕೆ?
ಸರ್, ಬರೀ 2,25,000 ಇದೆ ಸರ್.
ಓಕೆ, 2,25,000, 2,25,000ಕ್ಕೆ ನಿಮಗೆ red colour Hyundai i10 ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ನೀವೀಗ ನೋಡ್ತಾ ಇರೋದು ಫಾರ್ಚುನರ್. ನೀವು ನೋಡ್ತಾ ಇರ್ಬೋದು, ಗಾಡಿ ಯಾವ ರೀತಿ ಕ್ಲಾಸ್ ಕಂಡೀಷನ್ ಇರುತ್ತೆ ಅಂತ. ನಾನು ನಿಮಗೆ ಪೂರ್ತಿ ಗಾಡಿ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಂಬರ್ ಪ್ಲೇಟ್ ಕೂಡ ನೀವು ನೋಡ್ತಾ ಇರ್ಬೋದು, K05, ಅಂದರೆ ಬ್ಯಾಂಗ್ಳೂರ್ ನೋಂದಾಯ್ತಾ, ಅಂದರೆ ಬೆಂಗಳೂರು ರಿಜಿಸ್ಟರ್ಡ್ ವೆಹಿಕಲ್ ಇದಾಗಿರುತ್ತೆ. ಮಾಡಲ್ ಇದು?
Sir 2010.
2010ನೇ ಮಾಡಲು, ವಿತ್ ಅಲವೆಲ್ಸ್ ಕೂಡ ಇರುತ್ತೆ. ಟೈರ್ ಕಂಡೀಷನ್ ಕೂಡ ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ನಿಮಗೆ 3 ಲೀಟರ್ ಡೀಸೆಲ್ ಇಂಜಿನ್ ಜೊತೆ ಬರುತ್ತೆ. ಮತ್ತೆ ಇದು ಬಂದು 4 ವೀಲ್ ಡ್ರೈವ್ ಇದಾಗಿರುತ್ತೆ. Owner?
Sir second owner sir.
Okay, ಎರಡು ಮಾಲೀಕರಾಗಿರ್ತಾರೆ. ಬ್ಯಾಕ್ ವೈಫರ್ ವಿತ್ ಡಿಫಾಗರ್ ಜೊತೆ ಇರುತ್ತೆ. ಎಷ್ಟು ಓಡಿದೆ ಇದು?
ಸರ್ ಬರೀ 1,17,000 ಓಡಿದೆ ಸರ್ ಅಷ್ಟೇ.
Okay, 1,17,000 kilometre driven. ನಾನು ನಿಮ್ಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. All four power window, power steering, steering ಅಲ್ಲಿ mount control with touch screen system, dual air bag, ABS ಎಲ್ಲನೂ ಕೂಡ ಬರುತ್ತೆ. ಇಂಟೀರಿಯರ್ ಕೂಡ ತುಂಬಾ ಕ್ಲಾಸ್ ಮೇಂಟೈನ್ ಅಂತಲೇ ಹೇಳ್ಬೋದು. ಮೈಲೇಜ್ ಎಲ್ಲ ಎಷ್ಟು ಬರ್ಬೋದು ಇದೆಲ್ಲ?
ಸರ್ ಆರಾಮಾಗಿ ಒಂದು 12ವರೆಗೂ ಕೊಡುತ್ತೆ ಸರ್.
ಓಕೆ, 12ವರೆಗೂ ಕೂಡ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದಕ್ಕೆ?
ಸರ್ ನಿಮ್ಗೆಲ್ಲೂ ಫಾರ್ಚುನರ್ ಈ ಪ್ರೈಸು ಕೊಡಲ್ಲ ಸರ್, ಬರೀ 10.5 ಲಕ್ಷ ಕೊಡ್ತಾ ಇದ್ದೀನಿ ಸರ್ ನಾನು.
ಓಕೆ, 10,50,000 ಅಂದರೆ 10,50,000ಗೆ ನಿಮಗೆ ಫಾರ್ಚುನರ್ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಇರೋ ಕರೆ ಮಾಡಿ, ಇದ್ರ ಬಗ್ಗೆ ಕೂಡ ನೀವು ಹೆಚ್ಚಿನ ಮಾಹಿತಿನ ನೀವು ಪಡೆಯಬಹುದು.
ನಿಮ್ಗೆಲ್ಲೂ ಕರ್ನಾಟಕದಲ್ಲಿ ಎಲ್ಲೂ ಹುಡುಕಿದ್ರು ಈ ಪ್ರೈಸಿಗೆ ಸಿಗಲ್ಲ ಸರ್ ಗಾಡಿ. ನಾವು ಆ ಪ್ರೈಸಿಗೆ ಮಾಡ್ಕೊಡ್ತೀವಿ.
ಆ ಪ್ರೈಸ್ಗೆ ನೆಗೋಷಿಯಬಲ್ ಆಗುತ್ತೆ ಕೂತ್ಕೊಂಡು ಮಾತಾಡಿದಾಗ ಆನ್ the table.
ಆಗುತ್ತೆ ಸರ್, ಕೂತ್ಕೊಂಡು ಮಾತಾಡಿದ್ರೆ ಮಾಡ್ಕೊಡ್ತೀವಿ. ಸೊ ನೀವು ಎಲ್ಲೂ ಹುಡುಕಿದ್ರು ಈ ಪ್ರೈಸಿಗೆ ಸಿಗಲ್ಲ ಸರ್ ಗಾಡಿ.
Okay, ಸರಿ ಸರ್, ನಿಮ್ಮ ಶೋರೂಮ್ ಹೆಸರು ಮತ್ತು ಅಡ್ರೆಸ್ ಹೇಳ್ಬಿಡಿ ಸರ್.
ಸರ್ ನಮ್ಮ ಶೋರೂಮ್ ಹೆಸರು Boss Moto Zone ಅಂತ. ಸೊ ಇದಿರೋದು Malleshwaram 7 Main 7th cross, near Hosa Digantha office. So ಅದು ಗೊತ್ತಾಗಿಲ್ವಾ, ಹಲ್ಲದ ಗ್ರೌಂಡ್ ಅಂತ ಕೇಳಿ ಯಾರೇ ಇದ್ರೂ ಹೇಳ್ತಾರೆ ನಿಮಗೆ.
ಓಕೆ, ಮತ್ತು ನಿಮ್ಮ ಹತ್ರ ಇರೋಂಥ ಕಾರ್ ಕಂಡೀಷನಲ್ಲಿ ಹೆಂಗಿರುತ್ತೆ ಸರ್?
ಸರ್ ನಾವು ಎಲ್ಲ ಪರ್ಚೇಸ್ ಮಾಡೋದು ಬಂದು ನಾವು ಡೈರೆಕ್ಟ್ಲಿ ಪರ್ಚೇಸ್ ಮಾಡ್ತೀವಿ. ನಾವೇ ಪರ್ಚೇಸ್ ಮಾಡೋದ್ರಿಂದ ಇಂಜಿನ್ ಕಂಡೀಷನ್ ಆಗಲಿ ಬಾಡಿ ಕಂಡೀಷನ್ ಆಗಲಿ ಎಲ್ಲ ಚೆಕ್ ಮಾಡಿರ್ತೀವಿ. ಸೊ ಬಂದಾಗ ನಿಮ್ಗೆ ಆ ಥರ ಏನೂ ಇರಲ್ಲ ಸರ್, ಒಳ್ಳೆ ಕಂಡೀಷನ್ ನಿಮ್ಮ ಹತ್ರ ಗಾಡಿ ಸಿಗುತ್ತೆ.
ಅಂದರೆ ಖರ್ಚಿಲ್ದಿರ ಗಾಡಿ ಕೊಡ್ತೀರಾ, ರೆಡಿ ಟು ಡ್ರೈವ್ ಆಗಾರೆ?
ಗಾಡಿ ಸಿಗುತ್ತೆ, Ready to drive.
Okay, ನೋಡ್ತಿರಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಸೊ ಇವರ ಒಂದು ಶೋರೂಮ್ ಅಡ್ರೆಸ್ ಎಲ್ಲನೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನಾನು ಕೂಡ ಪ್ರತಿಯೊಂದು ಸ್ಟಾಕ್ಸ್ನು ಕೂಡ ನಾನು ಕಂಪ್ಲೀಟ್ ವಿವರಣೆಯನ್ನು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಸರ್, ಇಷ್ಟೊತ್ತು ನಿಮ್ಮ ಒಂದು ಸಮಯ ಕೊಟ್ಟು ಎಲ್ಲ ಕಾರ್ ಬಗ್ಗೆ ಡೀಟೇಲ್ ಕೊಟ್ಟಿದ್ದಕ್ಕೆ ಸರ್ ನನ್ನ ಕಡೆಯಿಂದ ಮತ್ತು ನನ್ನ ಸಬ್ಸ್ಕ್ರೈಬರ್ ಕಡೆಯಿಂದ ಸರ್ ಧನ್ಯವಾದಗಳು sir. Thank you so much.
Thank you sir.